ಗೃಹಲಕ್ಷ್ಮಿ, ಆ ಲಕ್ಷ್ಮಿ, ಈ ಲಕ್ಷ್ಮಿ ಅಂತ ಎರಡು ಸಾವಿರ ತೆಗೆದು ನಮಗೆ ಮೂರೇ ಕೆ ಜಿ, ಒಬ್ರಿಗೆ ಮೂರು ಕೆ ಜಿ, ಒಬ್ಬರಿಗೆ ಮೂರು ಕೆ ಜಿ.
ಹತ್ತು ಕೆಜಿ ಸಿಗ್ತಿಲ್ವಾ?
ಎಲ್ಲಿ? ಅಯ್ಯೋ, ಹತ್ತು ಕೆ ಜಿ ಇಲ್ಲ ಸರ್, ಮೂರು ಕೆ ಜಿ, ಒಬ್ಬರಿಗೆ ಮೂರು ಕೆ ಜಿ.
ಮೂರು ಕೆಜಿ
ಹಾಂ, ಯಾವಾಗ ಅದು ಎಲೆಕ್ಷನ್ ಆಯ್ತಲ್ಲ ಆವಾಗಲಿದ್ದ ಮೂರೇ ಕೆ ಜಿ.
ಎಲೆಕ್ಷನ್ ಆದ್ರಿಂದ ಮೂರೇ ಕೆಜಿ.
ಮೂರೇ ಕೆ ಜಿನೇ. ಅದು ಯಾಕೆ ಮಾಡಿದ್ನಪ್ಪ ಇತ್ತ siddaramaiah? ಏನ್ ಕೆಲ್ಸಕ್ಕ ಈಗ ಬರ್ತಿದ್ವಲ್ಲ ಅರವತ್ತು ವರ್ಷದಂತ ವಯಸ್ಸಿನ ರೊಕ್ಕ ತಿಂಗಳು ತಿಂಗಳು ಬರ್ತಿದ್ವು ಹನ್ನೆರಡು ನೂರು, ಅವು ಕೂಡ ನಿಂತೋಗ್ಯಾವ. ಈಗ ಮೂರು ತಿಂಗಳಾಯ್ತು ಬಂದಿಲ್ಲ.
ಮೊದಲು ಟಿಕೆಟ್ ಕೊಟ್ಟು ಹೋಗುವಾಗ ಒಳ್ಳೇದಾಗ್ತಿತ್ತಾ? ಈಗ ಫ್ರೀ
ಬಸ್ಗಳು ಬೇಕಾದಂಗಿದ್ವು ಅವಾಗ. ಇವಾಗ ಏನಂತಾರ ನಿನ್ನಂತ ಗಂಡ್ಮಕ್ಳು ಮೊನ್ನೆ ಏನಂದ್ರ, ಅಯ್ಯ ಅವ್ರಿಗೆ ಅದಕ್ಕೆ ಸೀಟು ಹೆಣ್ಮಕ್ಳಿಗೆ ಅವ್ರಿಗೆ ಫುಲ್ಲು ಇದಿಲ್ಲ. ನಾ ಮೊನ್ನೆ ಊರ್ಲಿಂದ ಬರುವಾಗ ಮಾನೆ ಮಾನೆಲಿದ್ದ ಕುಂತೀನಿ, ಹಾಂ,
ಮರ್ಯಾದಿಲ್ಲದಾಗೆ ಆಗಿದೆ.
ಎಲ್ಲೋ ನಾನು ಹೋಗ್ತೀನಿ ಎಷ್ಟೋ ಸತಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಸೀಟ್ ಸಿಗಲ್ಲ ರೀ, ಸೀಟ್ ಸಿಗಲ್ಲವ ನಮಗೆ. ಬರೀ ಲೇಡೀಸು ಸುಮ್ಮನೆ ಅನ್ನೆಸರಿ ಓಡಾಡ್ತಾರೆ.
ಈಗ ನಮ್ಮಂಥ ಬಡ್ರಿಗೆ ಏನದ ಮಾಡೋದಿಲ್ಲ, ಇದ್ದರಿಗೆ ನೋಡಿ ಈಗ ಏನೋ ಕೊಡ್ತಾರಲ್ಲ ನಮ್ಮಂಥವ್ರು ಹೋಗ್ಲಿ ಹಿಂದಕ್ಕೆ ಹಾಕ್ತಾರೆ. ಮತ್ತೆ ಏನದ ಅವ್ರು ಯಾರನ್ನ ಬರ್ಲಿ ಬೆಳ್ಳಗ ಪ್ಯಾಂಟು ಪತ್ತದವ್ರು ಹೋಗ್ಲಿ ಜಕ್ಕಸ್ ಕೊಡ್ತಾರೆ.
ಕಾಯಿಪಲ್ಯ ಹ್ಞೂ ದರ ಒಂದು ತುಟ್ಟಿ ಆಗ್ಬಿಟ್ಟದ.
ಕಾಯಿ ಪಲ್ಯ
ಇಪ್ಪತ್ತು ಇಪ್ಪತ್ತೈದು ಕೊಡೋದಕ್ಕೆ ನಲ್ವತ್ತು ನಲ್ವತ್ತೈದು ಹಿಂಗಾಗ್ಯದ.
ಗ್ಯಾರಂಟಿ ಯೋಜನೆ ಕೊಟ್ಮೇಲೆ ಇದು ತರಕಾರಿ ಇದು ಅವರು ಅವ್ರ ಇಷ್ಟ ಬಂದಂಗೆ ಮಾರ್ತಾರೆ.
ಎಲ್ಲದ ಎಲ್ಲದಕ್ಕೆ ಮೋಸನೇ ಐತಿ ಸರ್. ಯಾವದಕ್ಕೂ ಏನು ಇದು ಸರ್ಕಾರ ಏನು ಬಂದರೆ ನಮಗೇನು ಒಳ್ಳೇದು ಮಾಡಿಲ್ಲ.
modiji ಬಗ್ಗೆ ಹೇಳಕ್ಕೆ ಅಷ್ಟು ದೊಡ್ಡ ನಾನಲ್ಲ ಅಂತ ಅಂದ್ಕೊಂಡಿದ್ದೀನಿ ಸರ್. ಇನ್ನು
ಕಾಯಿ ಪಲ್ಯ ರೇಟ್ ಎಲ್ಲ ಜಾಸ್ತಿ ಆಗಿದೆಯಾ?
ರೇಟು ಜಾಸ್ತಿ.
ಎಷ್ಟಾಗಿದೆ?
ಎಲ್ಲ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಕ್ಯಾರೆಟು, ಬೀಟ್ರೇಟು ಎಪ್ಪತ್ತು ರೂಪಾಯಿ ಎಲ್ಲ ಅಷ್ಟು. ಯಾವುದೇ ತರಕಾರಿ ತಗೊಳ್ಳಿ ಅಷ್ಟೇ, ಎಲ್ಲ ಅಷ್ಟು ಸಮಸ್ಯೆ ನಮಗೆ.
ಮೊದಲು ಎಷ್ಟಿತ್ತು ಕಾಯಿ ಪಲ್ಯ ರೇಟ್?
ಕಾಯಿಪಲ್ಯ ರೇಟ್ ಕಡಿಮೆ ಇತ್ತು ಆವಾಗ. ಇಪ್ಪತ್ತು ರೂಪಾಯಿ ಕೆ ಜಿ ಸೌತೆಕಾಯಿ, ಇಪ್ಪತ್ತು ರೂಪಾಯಿ ಕೆ ಜಿ ಕ್ಯಾರೆಟು, ಅದು ಇದು ಅಂತ ಎಲ್ಲ ಒಟ್ಟು ಸ ಸ ಇದಿತ್ತು. ರೇಷನ್ ಕೂಡ ತೊಗರಿಬೇಳೆ ಕೂಡ ನೂರ ಎಂಬತ್ತು, ಕಡಲೆ ಬೀಜ ಕೂಡ ನೂರ ಅರವತ್ತು.
ನೂರ ಎಂಬತ್ತು,
ಹಾಂ, ಪ್ರತಿಯೊಂದು ಈ ನಾವು ಕಾಳು ತರಕಾರಿ ತಿನ್ನೋದೆಲ್ಲ ಅಷ್ಟು ರೇಷನ್ ಎಲ್ಲ ಅಷ್ಟು ಹೆಚ್ಚಿಗೆ ಜಾಸ್ತಿನೇ ಆಗ್ಯದ. ಹಾಂ, ಅರವತ್ತು ರೂಪಾಯಿ ಕೆ ಜಿ ಜೋಳ ನಾವು ರೊಟ್ಟಿ ಮಾಡೋವು.
ಈಗ ಕೆಲಸಕ್ಕೆ ಬಂದು ದುಡಿಬೇಕು ಅಂತ ಏನಿಲ್ಲ. ಹತ್ತು ಕೆಜಿ ಅಕ್ಕಿ ಫ್ರೀ ಕೊಡ್ತಾರೆ, ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಕರೆಂಟ್ ಫ್ರೀ ಕೊಡ್ತಾರೆ, ಓಡಾಡ್ಲಿಕ್ಕೆ ಬಸ್ ಫ್ರೀ ಕೊಡ್ತಾರೆ.
ಹಾಂ ಹಾಂ, ಏ ನಮ್ಗೆ
ಇಷ್ಟೆಲ್ಲ ಇರುವಾಗ ದುಡಿಯುವುದಕ್ಕೆ?
ಹತ್ತು ಕೆ ಜಿ ಅಕ್ಕಿ ಎಲ್ಲಿ ಕೊಡ್ತಾರೆ ಸರ್?
ಆಗ್ತದೆ ಏನ್ರಿ? ಮಕ್ಳು ಮರುಗಳು ಎಲ್ಲ ಇದ್ದವ್ರು ಆಗ್ತದೆ. ನಮ್ಮ ಸಮಸ್ಯೆ ಏನಂಬುದು ಗೊತ್ತಾಗ್ತದೆ.
ಒಬ್ರಿದ್ರೆ ಆತದ ಹತ್ತು ಕೆಜಿ ಅಕ್ಕಿ ತಿಂಗಳು.
ನಾವು ಇಷ್ಟು ಮಗ ಇದ್ರು ಕೂಡ ಒಂದೊಂದು ಸರ್ತಿ ನಮ್ಮನ್ನು ನೋಡ್ತಾನ, ನೋಡೋದಿಲ್ಲ.
ಅದಕ್ಕೇನ ಖಾರ ಉಪ್ಪು ಬೇಡ,
ನಮ್ಮ ಇದಕ್ಕನ ನಮಗೆ ಬೇಕಲ್ಲ, ಆತ್ಮಕ್ಕನ ನಮಗೆ ಇರೋವರೆಗೆ ಕೈಕಾಲು ಗಟ್ಟಿ ಇರೋ ತನಕ ನಾವು
ಖಾರ ಉಪ್ಪು ಬೇಕೇ ಬೇಡ.
ಈಗ ಹತ್ತು ಕೆಜಿ ಅಕ್ಕಿ ಕೊಟ್ಟರೆ ಒಂದು ತಿಂಗಳು ಆರಾಮ್ಸೆ ಊಟ ಮಾಡ್ಬೋದು.
ದುಡಿಬೇಕಲ್ಲ. ಹಾಂ,
ಹಾಗೆ ಸಾರಿಗೆ ಪ ಅದಕ್ಕೆ ಇದಕ್ಕೆ ಅಂತ ಹೇಳಿ ಎರಡು ಸಾವಿರ ರೂಪಾಯಿ ಕೊಡ್ತಾರೆ.
ಮಾಡ್ಬೋದು. ಹಾಂ,
ಟಿವಿ ನೋಡಿಕೊಂಡು ಮನೇಲಿ ಆರಾಮ್ಸೆ ಇರ್ಲಿಕ್ಕೆ ಕರೆಂಟ್
ಒಬ್ಬೊಬ್ರಿಗೆ ಎಲ್ಲಿ ಕೊಡ್ತಾರೆ? ಮೂರು ಕೆ ಜಿ ಕೊಡ್ತಾರೆ
ಒಬ್ಬೊಬ್ರಿಗೆ
ಬಿಲ್ ಕೊಡ್ತಾರೆ.
ಅಕ್ಕಿನ.
ಒಬ್ಬರಿಗೆ ಮೂರು ಕೆ ಜಿ.
ಹತ್ತು ಕೆಜಿ ಸಿಗ್ತಿಲ್ವಾ?
ಒಬ್ಬೊಬ್ರಿಗೆ ಮೂರ್ ಹಾಂ, ಮೂರು ಕೆ ಜಿ, ಹತ್ತು ಕೆ ಜಿ ಹೋಗಿ ಮೂರು ಕೆ ಜಿ ಆಗ್ಯಾವ.
ಎಲ್ಲಿ? ಅಯ್ಯೋ, ಹತ್ತು ಕೆ ಜಿ ಇಲ್ಲ ಸರ್, ಮೂರು ಕೆ ಜಿ, ಒಬ್ಬರಿಗೆ ಮೂರು ಕೆ ಜಿ.
ಮೂರು ಕೆಜಿ ಕೊಡ್ತಿರೋದಾ
ಹಾಂ,
ಹಾಂ,
ಈಗ? ಹತ್ತು ಕೆಜಿ.
ಇವಾಗಿಲ್ಲ ಮೂರು ಕೆ ಜಿ.
ಈಗ ಮೂರು ಕೆ ಜಿ
ಇದೆಲ್ಲ ಇದು ಅದ್ಯಾವ್ದು ಗೃಹಲಕ್ಷ್ಮಿ, ಆ ಲಕ್ಷ್ಮಿ, ಈ ಲಕ್ಷ್ಮಿ ಅಂತ ಎರಡು ಸಾವಿರ ತೆಗೆದು ನಮಗೆ ಮೂರೇ ಕೆ ಜಿ, ಒಬ್ರಿಗೆ ಮೂರು ಕೆ ಜಿ. ನಮ್ಮ ಮನ್ಯಾಗ ಆರು ಜನ ಈ ಹಂಗೆ ಮೂರು ಮೂರು ಕೆ ಜಿ ಬರ್ತದೆ.
ಈಗ ಗೌರ್ಮೆಂಟ್ ಬಂದು ಏಳು ತಿಂಗಳಾಯ್ತು, ಏಳು ತಿಂಗಳಿಂದ ಎರಡು ಎರಡು ಸಾವಿರ ಬರ್ತಿದ್ಯಾ?
ಹಾಂ ಹಾಂ, ಎರಡು ಎರಡು ಸಾವಿರ ಬ ಬರ್ತದೆ.
ಕರೆಕ್ಟ್ ಇದ್ದವ್ರಿಗೆ ಬರ್ತಾವ್ರೆ.
ಏಳು ತಿಂಗಳಿಂದಲೂ ಬರ್ತಿದ್ಯಾ?
ಹಾಂ,
ಒಂದು
ಇಲ್ಲ, ಎಷ್ಟು ತಿಂಗಳು ಆಯ್ತು ನಿಮ್ಗೆ ಬರೋಕೆ?
ನಾಲ್ಕು ತಿಂಗಳಾಯ್ತು.
ನೋಡಿ, ನಾಲ್ಕು ತಿಂಗಳು ಆಯ್ತಂತೆ ಬರೋಕೆ.
ಏಳು ತಿಂಗಳಿಂದ ಬರ್ತಿಲ್ವಾ?
ಇಲ್ಲ ಇಲ್ಲ, ಫಸ್ಟ್ಲಿಂದ ಇಲ್ಲ
ಇಲ್ರಿ,
ನಾಲ್ಕು ತಿಂಗಳಿಂದ ಬರಲೇ ಇಲ್ವಾ
ಇಲ್ಲ.
ನಾಲ್ಕು ತಿಂಗಳಾಯ್ತು ಬರಕತ್ತಿ.
ನಿಮಗೆ?
ಹಾಂ, ನಮಗಿಲ್ಲ ಸರ್, ನಮ್ಮ ನಮ್ಮ ಅತ್ತಿಗೆ ಬರ್ತದೆ ಅದು,
ಸಿಗ್ಲಿಲ್ವಾ? ಅತ್ತಿಗೆ
ಅವ್ರ ಹೆಸ್ರಿಗೆ
ನಮಗಿಲ್ಲ.
ಬರ್ತದೆ.
ನೀವು ಸೊಸೆ.
ಅತ್ತಿಗೆ ನಾ ಸೊಸೆ, ಇನ್ನು ನಮ್ಮ ಅತ್ತೆ ಇದ್ದಾಳೆ ಅಲ್ಲ, ಅವರು ರೇಷನ್ದಾಗ ಮೇನ್
ಈಗ ಅತ್ತೆಗೆ ಬೇಕಾ ಸೊಸೆಗೆ ಬೇಕಾ?
ಯಾರಿಗ್ಯಾರು ಅವ್ರ ಹೆಸರು ಹೇಳೋರು
ಅವರೇ ಇದ್ದಾರಲ್ಲ ಅಸಲ ಅವ್ರಿಗೆ ಇದು.
ಹಾ,
ಮತ್ತೆ ಅವ್ರಿಗೆ ಯಾರನ್ನೊಬ್ರಿಗೆ ಹೋಗಲಿ ಬಿಡು, ನಮ್ಗೆ ಅದು ಕೂಡ ಏನು ಬೇಜಾರಿಲ್ಲ. ಕಾಯಿಪಲ್ಲೆ ರೇಟು ಎಲ್ಲ ರೇಷನ್ ಕಡಿಮೆ ಆದ್ರೆ ಎಲ್ಲ ಅಷ್ಟು ನಮ್ಗೆ ಇದಾಗ್ತದೆ. ಯಾವುದು ಇಲ್ಲಂದ್ರೆ ನಾವು ಏನು ಮಾಡೋಕ್ಕಾಗ್ತದೆ ಹೇಳ್ರಿ? ಯಾವಾಗ ಅದು ಎಲೆ ಎಲೆಕ್ಷನ್ ಆಯ್ತಲ್ಲ ಆವಾಗಲಿದ್ದ ಮೂರೇ ಕೆ ಜಿ,
ಕೊಡ್ತಾರೆ ಸರ್.
ಎಲೆಕ್ಷನ್ ಆದ್ರಿಂದ ಮೂರೇ ಕೆಜಿ ಕೊಡ್ತಿರು.
ಮೂರೇ ಕೆ ಜಿನೇ, ಮೂರೇ ಕೆ ಜಿ. ಹಾಂ,
ಈಗ ಹತ್ತು ಕೆಜಿ ಅಕ್ಕಿಯ ಬದಲು ಹಣ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ, ಅದು ಸಿಗ್ತಿದ್ಯಾ?
ಅದೇ ಹಣ ಸಿಗ್ತದಲ್ಲ, ಡೈಲಿ ಎಲ್ಲಿ
ಡೈಲಿ ಸಿಗ್ತಿದ್ಯಾ?
ಎಲ್ಲಿ ತಿಂಗಳಿಗೊಮ್ಮೆ.
ಸಿಗ್ತದ? ಬಂದ್ರೆ ಬಂತು, ಇಲ್ಲದ್ರೆ ಇಲ್ಲ ಅದು. ಹಾಂ ಹಾಂ, ಬರೋದಿಲ್ಲ.
ತಿಂಗಳು ತಿಂಗಳು ಕೆಲವೊಮ್ಮೆ ಬರ್ತದೆ, ಕೆಲವೊಮ್ಮೆ ಬರುದಿಲ್ಲ. ಅದೇ ನೀವು ಕೇಳಲಿಲ್ವಾ?
ಅದನ್ನೇನು ಕೇಳಕ್ಕೆ ಯಾರು ಕೇಳ್ಬೇಕು? ಅದು ಎಲ್ಲಿ ಐತೆ, ಏನು, ಯಾಕೆ ಬರಲಿಲ್ಲ, ಏನಿಲ್ಲ ಅಂತ ಅದೆಲ್ಲ ಯಾರಿಗೆ ಗೊತ್ತಾಗ?
ಈಗ ಫ್ರೀ ಕೊಟ್ರಿಂದ ಕಾಯಿ ಪಲ್ಯ ರೇಟ್ ಜಾಸ್ತಿ ಆಗ್ಲಿಲ್ವಾ?
ಎಲ್ಲ ಜಾಸ್ತಿ ಆಗ್ಯದಲ್ಲ ಇವಾಗ.
ಹ್ಞೂ, ಜಾಸ್ತಿ ಆಗ್ಯದ ನೋಡಿರಿ.
ಫ್ರೀ ಕೊಟ್ಟದಕ್ಕೆ ಎಲ್ಲ ಒಟ್ಟು ಅಲ್ಲಿ ಇಟ್ಟಾರಲ್ಲ ಎಲ್ಲ ಒಟ್ಟು ನಮ್ಮ ನಮ್ಮ ಸಲುವಾಗಿ ಯಾವ್ದು ಮಾಡ್ತಾರೆ ಹೇಳೋರು?
ಈಗ ಒಂದ್ ಕಡೆಯಿಂದ ಫ್ರೀ ಕೊಟ್ಟರೆ ಇನ್ನೊಂದ್ ಕಡೆಯಿಂದ ಜಾಸ್ತಿ ಮಾಡಿದ್ರು ಅಂತ ಹೇಳ್ತಾರೆ,
ಹಾಂ ಹ್ಞೂ, ಜಾಸ್ತಿ ಆಗ್ಯದ. ಹಾಂ,
ಮತ್ತು ಈಗ ಒಂದು ಕೆ ಜಿ ಅಕ್ಕಿ ತೊಗೊಳ್ರಿ, ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆ ಜಿ ಅಕ್ಕಿ.
ಮತ್ತು ನಾವು ಊಟ ಮಾಡೋವಾಗ ರೇಷನ್ ಅಕ್ಕಿ ಮೂರು ಕೆ ಜಿ ಬಂದ್ರೆ ನಮ್ಗೆ ಆಗ್ತದಾ?
ಹಾಂ ಹ್ಞೂ,
ತಿಂಗ್ಳು ಆಗ್ತದಾ? ಆಗೋದಿಲ್ಲ. ಇವು ಅರವತ್ತು ಎಪ್ಪತ್ತು ರೂಪಾಯಿ ಕೆ ಜಿ ತಗೋಬೇಕು ನಾವು ಅಕ್ಕಿ.
ಒಂದು ದಿವಸ
ವಾಪಸ್ ತಗೊಳ್ಬೇಕು.
ಮತ್ತು ಇಲ್ಲಾಂದ್ರೆ ಅದಕ್ಕೂ ಕಡಿಮೆ ರೇಟ್ ಅಂದರೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ನುಚ್ಚು.
ಈಗ ಒಂದು ಕೆ ಜಿ ಅಕ್ಕಿ ರೇಟ್ ಎಷ್ಟು?
ಅದು ಅರವತ್ತು.
ಅದೇ ಹೇಳ್ತೇವಲ್ಲ ತೊಗೊಂಡಂಗೆ ಅಕ್ಕಿ
ಅರವತ್ತು ರೂಪಾಯಿ.
ಹಾಂ
ಈಗ ಹತ್ತು ಕೆ ಜಿಯ ಬದಲು ನೂರ ಎಪ್ಪತ್ತು ರೂಪಾಯಿ ಕೊಡ್ತಿದ್ದಾರೆ.
ಹಾಂ,
ನೂರ ಎಪ್ಪತ್ತು ರೂಪಾಯಲ್ಲಿ ಎಷ್ಟು ಕೆ ಜಿ ತಗೊಳ್ಬೋದು ನಿಮಗೆ?
ಅಯ್ಯೋ ಎಷ್ಟು ಬರ್ತದೆ ಸರ್?
ಎರಡು ಕೆ ಜಿ ಬರ್ತಾವ್ರಿ.
ಯಾವ ಮೂರು ಕೆ ಜಿ ಬರ್ತಾವೆ ನೋಡು.
ಅಲ್ಲೂ ಮೋಸ ಮಾಡ್ತಿಲ್ವ ಈಗ?
ಹ್ಞೂ, ಏನಂದು ಎಲ್ಲದ ಎಲ್ಲದಕ್ಕೆ ಮೋಸನೇ ಐತಿ ಸರ್. ಯಾವುದಕ್ಕೂ ಏನು ಇದು ಸರ್ಕಾರ ಏನು ಬಂದರೆ ನಮಗೇನು ಒಳ್ಳೇದು ಮಾಡಿಲ್ಲ, ಅದಕ್ಕೂ ಏನು ನಮಗೇನು ಕೆಟ್ಟದನ್ನು ಇದು ಮಾಡಿಲ್ಲ. ನಾವು ಹೆಂಗಂತ ನಮ್ಮ ದೇವ್ರ ಕಡೆಗೆಲ್ಲ ಒಟ್ಟು
ಈಗ ಬಡ್ರ ಬಗ್ಗರಿಗೆ ಅಂದ್ರೆ ಈಗ ಯಾರು ಬಂದ್ರು ಇದ್ದರಿಗೆ ಮಾಡ್ತಾರೆ, ನಾ ಕರೆಕ್ಟ್ ಹೇಳ್ತೇನೆ.
ಇದ್ದವರಿಗೆ
ಈಗ ನಮ್ಮಂಥ ಬಡ್ರಿಗೆ ಏನದ ಮಾಡೋದಿಲ್ಲ, ಇದ್ದರಿಗೆ ನೋಡಿ ಈಗ ಏನೋ ಕೊಡ್ತಾರಲ್ಲ ನಮ್ಮಂಥವ್ರು ಹೋಗ್ಲಿ ಹಿಂದಕ್ಕೆ ಹಾಕ್ತಾರೆ.
ಮಾಡೋದು. ಹಾಂ ಹಾಂ
ಮತ್ತೆ ಏನದ ಅವ್ರು ಯಾರನ್ನ ಬರಲಿ ಬೆಳ್ಳಗ ಪ್ಯಾಂಟು ಪತ್ತದವ್ರು ಹೋಗ್ಲಿ ಜಕ್ಕಸ್ ಕೊಡ್ತಾರೆ.
ಹ್ಞೂ, ಅಂಥವ್ರಿಗೆ ನಮ್ಮಂಥವ್ರು ಕೇರ್ಲೆಸ್ಸು,
ಮತ್ತು ನಾವೇನು ಬಡ್ರಿಗೆ ಕೊಡ್ಬಿಟ್ಟು ನಮ್ಮಂಥವ್ರು ನೆನೆಸ್ತೇವೆ.
ಅಂದರೆ ಬಡವರನ್ನೆಲ್ಲ ಹಿಂದೆ ಹಾಕ್ತಾರೆ, ಬಿಳಿ ಪ್ಯಾಂಟ್ ಶರ್ಟ್ ಹಾಕಿದವರಿಗೆ ಕೊಡ್ತಾರೆ.
ನಮ್ಮಂಥವ್ರು ಕೇರ್ಲೆಸ್ ಸರ್. ಹಾಂ ಹಾಂ, ಇಂದ ಚೆನ್ನಾಗಿ
ಹಾಂ ಹಾಂ, ಇದ್ದರಿಗೆ ಈ ಬಿಲ್ಡಿಂಗ್ ನೋಡಿ ಬೇಕಾದಂಗೆ ಏನೋ ಅವ್ರಿಗೆ ಏನಾದರೂ ಕೊಡ್ತಾರೆ, ನಮ್ಗೇನು ಕೊಡ್ತಾರೆ?
ಚೆನ್ನಾಗಿ ಸೀರೆ ಉಟ್ಕೊಂಡು, ಹಾಂ, ಚೆನ್ನಾಗಿ ಬಟ್ಟೆ ಹಾಕ್ಕೊಂಡು
ನಾವು ಓಟ್ ಹಾಕಿದ್ರೆ ನಾವು ಕೇಳಿ ನಮ್ಮ ಧರ್ಮ ಏನದ, ಈಗ ಅವ್ರಿಗೆ ಬರಲಿ ಇವರಿಗೆ ಬರಲಿ ನಮ್ಮ ಧರ್ಮ ಏನದ ಹಾಕೋದದ ಹಾಕ್ತೇವೆ.
ಹಾಕೋದಾದ. ಹ್ಞೂ
ಇವ್ರು ರೊಕ್ಕ ಕೊಡ್ತಾರೆ ರೊಕ್ಕ ಕೊಡ್ತಾರೆ ಅಂತ ಕೇಸಿ ಏನು ಇದು ಮಾಡ್ಯಾರ ಹೇಳ್ರಿ?
ಅಂತ ಇವರು
ಈಗ ರೊಕ್ಕ ಕೊಡ್ತಾರೆ ಅಂತೇಳಿ ಕೊಡ್ಲಿಲ್ಲ ನಿಮಗೆ,
ಗೆ ಬರ್ತಿದ್ವಲ್ಲ ಅರವತ್ತು ವರ್ಷದಂತ ವಯಸ್ಸಿನ ರೊಕ್ಕ ತಿಂಗಳು ತಿಂಗಳು ಬರ್ತಿದ್ವು ಹನ್ನೆರಡು ನೂರು.
ಬರ್ತಾವೆ ಇರ್ಲಾರ್ದ
ಅವು ಕೂಡ ನಿಂತೋಗ್ಯಾವ ಈಗ ಮೂರು ತಿಂಗಳಾಯ್ತು ಬಂದಿಲ್ಲ ಬಂದಿಲ್ಲ.
ಅದು ಕೂಡ ಬರಲಿಲ್ವಾ?
ಮತ್ತು ಇದೆಲ್ಲ ಮಾಡ್ಯಾರಲ್ಲ, ನಿಮಗೆ ಎರಡು ಸಾವಿರ ಮಾಡೀವಿ,
ಮತ್ತು ಈಗ ತೊಗೊಂತಾರಲ್ಲ ಎರಡು ಸಾವಿರ ರೂಪಾಯಿ.
ಮೊದಲು ಎಷ್ಟು ಬರ್ತಿತ್ತು?
ನಿಮ್ಗೆ ಇಲ್ಲೇದ್ದು ಬರ್ತದ? ಮೊದಲು ತಿಂಗಳು ತಿಂಗಳು ಹನ್ನೆರಡು ನೂರು ಹನ್ನೆರಡು ನೂರು ಬರ್ತತ್ತ, ಅದು ಇಲ್ಲ ಇವಾಗ ಮೂರು ತಿಂಗಳು ನಾಲ್ಕು ತಿಂಗಳಾಯ್ತು.
ಹಾಂ, ಈಗ ಎರಡು ಸಾವಿರ ಕೊಡ್ತಿದ್ದೇನೆ ಅಂತೇಳಿ ಅದನ್ನು ಸ್ಟಾಪ್ ಮಾಡಿದಾರ?
ಅದನ್ನೇ ಅಂತ ಹೇಳ್ತಾರೆ ಅಂದೆ. ಯಾರೋ ನಮ್ಮಂಥವ್ರು ನಿಮ್ಮಂಥವ್ರು ಬಾಯಲ್ಲಿ ಕೇಳೀವಿ ಕಿವಿಲಿ ಅಷ್ಟೇ. ನಾವು ಏನು ಅದನ್ನು ಕೂಡ ಏನು ಜಾಸ್ತಿ ಕೇಳಿ ನಿಮಗೇನಮ್ಮ
ಅದನ್ನೇನು ಕೇಳಕ್ಕೆ ಹೋಗಿಲ್ಲ,
ನಿಮ್ಮ
ಕರೆಂಟ್ ಬಿಲ್ಲು ಜಾಸ್ತಿ.
ಬಂದಿಲ್ಲ ಅಂತ ಹೇಳ್ತಾರೆ ಚೆಕ್.
ನಿಮಗೆ ಇನ್ನೂರು ರೂಪಾಯಿ ಬರುತ್ತಿದ್ದದು ಸ್ಟಾಪ್ ಆದದಕ್ಕೆ ಕೇಳಲಿಲ್ವ ನೀವು?
ಹಾಂ ಹ್ಞೂ, I current bill ಇಲ್ಲಲ್ಲಮ್ಮ ನಿಮ್ಗೆ, ನೀರಿಂದು ಕರೆಂಟಿಂದಿಲ್ಲ ಯಾವುದಿಲ್ಲ, ಬಸ್ ಚಾರ್ಜ್ ಫ್ರೀ ಆದ, ಅದಕ್ಕೆ ನಿಮ್ಗೆ ಯಾಕೆ ಬರ್ತಾವೆ ರೊಕ್ಕ ಅಂತ ಅಂತಾರೆ ಸೆಂಟ್ರಿಗೆ ಓಡಾಡೋರು.
ಹಾಂ, ಅಲ್ಲಿ ಹೋಗಿ
ಹೌದಾ?
ನಾವು ಅಷ್ಟೇ ಯಾಪಣ ಕೇಳಮ್ಮ, ನಾವು ಎಲ್ಲಿ ಹೋಗಿ ಕೇಳಮ್ಮ?
ಕೇಳಂತಾರೆ, ಯಾವ ಪುಣಾತನ ಕೇಳ್ಬೇಕು.
ಹ್ಞೂ ಹ್ಞೂ, ಇಲ್ಲ ಓಡಾಡೋದು ಓಡಾಡೋದಕ್ಕೆ ಇನ್ನು ಹಿಂಗೆ ಕುತ್ತಿಗೆ ಕೈ ಹಾಕೋದು ನೂಕಿ ಬಿಡೋದು ಕೆಳ ಕಡೆಗೆ.
ಈಗ ಈ ಫ್ರೀ ಯೋಜನೆಯಿಂದಾಗಿ ನಿಮಗೆ ಪೆನ್ಷನ್ ಬರ್ತಿದ್ದದು ನಿಂತಿದೆ.
ನಮ್ಮಂಥವ್ರು ಮುದಿಯವ್ರು ಹಿಂಗೆ ಹತ್ತಕ್ಕೆ ಹೋದ್ರೆ ಹಿಂಗೆ ನೂಕಿ ಬಿಡ್ತಾರೆ ಅವರು.
ಕುತ್ತಿಗೆಗೆ ಏನಾರು ಸಾಮಾನು ಇದ್ವು ಅಂದ್ರೆ
ಅಲ್ಲ, ನಿಮ್ಮ ನಿಮ್ಮ ಕಡೆ ಬಸ್ಸಲ್ಲಿ ರಶ್ ಇದೆಯಾ ಈಗ?
ಹಾಂ, ರಸ್ ಎಲ್ಲ ಕಡೆಗೆ ರಸ್ಸನೇ, ಯಾವ ದೇವಸ್ಥಾನಕ್ಕೆ ಹೋದ್ರು ಕೂಡ ರಸ್ಸನೇ. ನಾವು ಅದಕ್ಕಂತಾನೆ ಅಂಜ್ಕೊಂಡು ಎಲ್ಲ ಎಲ್ಲಿಗೆ ಹೋಗೋದಿಲ್ಲ ನಮ್ಮ ಕೈಲಿ ಇರೋಕ್ಕಾಗ.
ಅಲ್ಲ, ನೀವು ಫ್ರೀ ಬಸ್ ಬಿಟ್ಟ ಮೇಲೆ ಎಲ್ಲ ದೇವಸ್ಥಾನ ಎಲ್ಲ ಹೋದ್ರಾ?
ಹೋತಾರ, ನಾವು ಹೋಗಿಲ್ಲ ಬಿಡ್ರಿ. ಹೋಗಾರನ ಹೋತಾರಲ್ಲ ನೋಡೋರು ಪುಣ್ಯಾತ್ಮರು ಯಾರನ್ನ ಇದ್ದವರು.
ಮೊದಲು ಟಿಕೆಟ್ ಕೊಟ್ಟು ಹೋಗುವಾಗ ಒಳ್ಳೇದಾಗ್ತಿತ್ತಾ, ಈಗ ಫ್ರೀ ಹೋಗ್ತಿರುವಾಗ ಒಳ್ಳೇದಾಗ್ತದ?
ಅಯ್ಯ, ಅವು ಬಸ್ಸುಗಳು ಬೇಕಾದಂಗೆ ಇದ್ವು ಅವಾಗ. ಇವಾಗ ಏನಂತಾರೆ ನಿನ್ನಂಥ ಗಂಡು ಮಕ್ಕಳು ಮೊನ್ನೆ ಏನಂದ್ರೆ, ಅಯ್ಯ ಅವ್ರಿಗೆ ಅದಕ್ಕೆ ಸೀಟು ಹೆಣ್ಮಕ್ಳಿಗೆ ಅವರಿಗೆ ಫುಲ್ಲು ಇದಿಲ್ಲ. ನಾ ಮೊನ್ನೆ ಊರ್ಲಿಂದ ಬರುವಾಗನೇ ಮಾನಿ ಮಾನಿಲಿದ್ದ ಕುಂತೀನಿ.
ಮರ್ಯಾದಿಲ್ಲದಾಗೆ ಆಗಿದೆ.
ಹಾಂ ಹಾಂ ಏನಂದ್ರು, ಈ ನಿಮ್ಗೆ ಅದಕ್ಕೆ ಸೀಟುಗಳು, ನಮ್ಮ ಗಂಡು ಮಕ್ಕಳು ರೊಕ್ಕ ಕೊಡ್ತೀವಿ, ನಮಗೆ ಸೀಟು, ನೀವು ಕೆಳಗೆ ಕುಂತ್ಕೊಂಡು ಬರ್ರಿ ಅಂದ್ರೆ ಅವರು ನಮ್ಗೆ.
ಅಂದರೆ ಫ್ರೀ ಬಸ್ಸಲ್ಲಿ ಹೋಗುವವರಿಗೆ ಮರ್ಯಾದೆ ಇಲ್ಲದಾಗೆ ಆಗಿದೆ.
ಹಾಂ, ಅದಕ್ಕೆ ಬಂದದ್ದು ಯಾಕೆ ಮಾಡಿದ್ನಪ್ಪ ಈತ siddaramaiah, ಏನು ಕೆಲ್ಸಕ್ಕೆ?
ಬೇಡ ಇತ್ತು ಬೇಡ ಇತ್ತು ಬೇಡ ಇತ್ತು ಅಂತ ಹೇಳ್ತೀರಿ.
ಹಾಂ, ಎದಕ್ಕೆ ಎದ್ರ ಸಲುವಾಗಿ ಮಾಡೋದು ಇದನ್ನು? ಇದನ್ನ ಯಾಕೆ ಮಾಡಿದ ಇದನ್ನು? ಬಸ್ಸು ಫ್ರೀ ಯಾ ಎದಕ್ಕೆ ಮಾಡಿದೆ?
ಹೋಗ್ಲಿ ಬಿಡು, ಇನ್ನ ಎಲ್ಲಿ ತಕ ಹೋಗ್ಲಿ ಹೋಗ್ಲಿ, ಯಾಕೆ
ಹಾಂ, ಅದೇನು ಮತ್ತೆ ಆತ ಇರೋವರೆಗೆ ಅಂತೂ ನಿರ್ವಿಲ್ಲಲ್ಲ, ಓಡಾಡ್ಬೇಕು ಮತ್ತೆ.
ಬಸ್ ಈಗ ಬಸ್ ನಿಮಗೆ ಫ್ರೀ ಬೇಕಿತ್ತ ಬೇಡಿತ್ತ?
ಅಲ್ಲ, ಬಸ್ಸು ಫ್ರೀ ಬೇಕಂದ್ರೆ ಬೇಡ ಅಂದ್ರೆ ಇದೇನಿದು ಗದ್ದಲ?
ಅಲ್ಲ, ಮೊದಲು ನೀವು ಹಣ ಕೊಟ್ಟು ಹೋಗುವಾಗ ಇಷ್ಟು ರಶ್ ಇತ್ತ?
ಹಾಂ, ರಸ್ ಯಾಕಿರ್ತದೆ? ಎಲ್ಲರೂ ಹಣ ಕೊಟ್ಟು ಹೋಗ್ಬೇಕಂತಿದ್ರು. ದಿ ವಾರಕ್ಕೊಂದ್ಸಲ ಬರ್ತಾರೆ. ಈಗ ಬೆಂಗ್ಳೂರಿಗೆ ಹೋಗೋರು, ಊರ ಕಡೆಗೆ ಹೋಗೋರು.
ದೇವಸ್ಥಾನಕ್ಕೆ ಹೋಗಾರು.
ಫ್ರೀ ಅಂದ್ರೇನ ಬಂದ್ರೇನ, ಫ್ರೀ ಹೋದ್ರೇನ ಬಂದ್ರೇನ, ಮರ್ಯಾದಿತ್ತು.
ಮೊದಲು ಸ್ವಲ್ಪ ಆದ್ರೂ ಮರ್ಯಾದೆ ಇತ್ತು ಬಸ್ಸಲ್ಲಿ ಹೋಗುವಾಗ, ಈಗ ಇದೆಯಾ?
ಇವಾಗ ಏನೈತೆ?
ಏನಿಲ್ಲ.
ಅಲ್ಲಿ ಕುತ್ತಿಗೆ ಹಿಂಗೆ ಮನುಷ್ಯರನ್ನ ಕೈ ಹಾಕಿ ನೂಕ್ಕೊಂಡಾಗ ಏನೈತೆ ಮರ್ಯಾದೆ ಅದ? ಯಾ ಗಂಡ ಮಗನೇ ಹಿಂಗೆ, ಏ ನಡೆಯಮ್ಮ ನಿಂದೇನು, ನೀನು ಸೀಟಿಗೆ ರೊಕ್ಕ ಕೊಡ್ತಿದ್ದೆ, ನಿನಗೆ ಸೀಟ್ ಬಿಟ್ಟು ಕೆಳಗೆ ಕುಂತ್ಕೊಂಡು ಹೋಗ್ರಿ ಬೇಕಾದವ್ರು ನೀವು ಅಂತಂದ್ರೆ ಅಷ್ಟು ಜನಕ್ಕೆ.
ಇನ್ನು ರೊಕ್ಕ ಕೊಟ್ಟು ಹೋಗ್ಬೇಕು ಅಂತ ಅನಿಸ್ತದೆ
ಮತ್ತೆ ಅಲ್ಲ, ಮತ್ತೆ ರೊಕ್ಕ ಕೊಟ್ಟು ಹೋಗ್ಬೇಕಂತಾನೆ ಅದು ಎಲ್ಲಿ ತನಕ ನಡೀತದೆ ನಡೀಲಿ ಸರ್ಕಾರ ಅಷ್ಟೇ.
ಅಲ್ವಾ?
ನಾವೇನು ಮಾಡೋಕೆ ಸರ್ ಹೇಳು?
ಕಾಯಿಪಲ್ಯ ಹ್ಞೂ ದರ ಒಂದು ತುಟ್ಟಿ ಆಗಿಬಿಟ್ಟದ.
ಕಾಯಿ ಪಲ್ಯ
ಇಪ್ಪತ್ತು ಇಪ್ಪತ್ತೈದು ಕೊಡೋದಕ್ಕೆ ನಲ್ವತ್ತು ನಲ್ವತ್ತೈದು ಹಿಂಗಾಗ್ಯದ.
ಮೊದಲು ಎಷ್ಟಿತ್ತು?
ಮೊದಲು ಇಪ್ಪತ್ತು ರೂಪಾಯಿ ಕೊಡ್ತಾರೆ, ಹದಿನೈದು ರೂಪಾಯಿ ಕೊಡ್ತಾರೆ. ಈಗೇನು ನಲ್ವತ್ತು ಐವತ್ತು ಅರವತ್ತು.
ಎಣ್ಣೆ ರೇಟ್ ಮೊದಲು ಎಷ್ಟಿತ್ತು?
ಮೊದಲು ಯಾ ನೂರತ್ತು ಎಂಬತ್ತಿತ್ತು, ಈಗ ಎರಡು ನೂರು ಆಗ್ಯದ.
ಈಗ ಒಂದು ಕಡೆ ರೇಟ್ ಜಾಸ್ತಿ ಆಯಿತು, ಇನ್ನೊಂದು ಕಡೆ ಫ್ರೀ ಕೊಟ್ಟರು, ಒಂದು ಕಡೆ ರೇಟ್ ಜಾಸ್ತಿ ಮಾಡಿದ್ರು.
ಹಾಂ, ಹಿಂಗೆ ಆಗ್ಲಕತ್ಬಿಟ್ಟದ, ಏನು ಮಾಡ್ತಿ?
ಈಗ ಫ್ರೀ ಫ್ರೀ ಅಂತೇಳಿ ಕೊಟ್ಟರು, ಒಂದು ಕಡೆ ರೇಟ್ ಜಾಸ್ತಿ ಮಾಡ್ತಿದ್ದಾರೆ, ಏನು ಹೇಳ್ತೀರಿ?
ಹಾಂ, ಈಗ ಅದನ್ನು ಒಂದು ಈ ಕಡೆ ಆಂಧ್ರ ಕಡೆ ನೋಡು, ಪಿಂಚೆ ಮೂರು ಸಾವಿರ ಬರ್ತದೆ, ನಮ್ಗೆ ಇಲ್ಲಿ ಹನ್ನೆರಡು ನೂರ ಕೊಡ್ತಾರೆ.
ಹನ್ನೆರಡು ನೂರೇ ಕೊಡೋದು, ಹನ್ನೆರಡು ನೂರು ಪಿಂಚಣಿ ಸಾಕಾಗ್ತದಾ?
ಎಲ್ಲಿ ಸಾಕತ್ತೆ ರೀ? ಬೇಕಾಗ್ತದೆ ನಮ್ಗೆ ಎಲ್ಲಿ? ಮತ್ತು ಒಬ್ಬರು ಆಗ ಹಂಗೆ ಒಬ್ರಿಗೆ ಹಿಂಗೆ ಅಂದ್ರೆ ಹೆಂಗೆ ರೀ ಸರ? ಈಗ ಅಲ್ಲಿ ಮೂರು ಸಾವಿರ ಕೊಡ್ತಾರೆ, ನಮ್ಗೆ ಇಲ್ಲಿ ಹನ್ನೆರಡು ನೂರ ಕೊಡ್ತಾರೆ. ಹನ್ನೆರಡು ನೂರದಾಗ ಆದ್ರೆ ಒಮ್ಮೆ ಬರ್ತದೆ, ಒಮ್ಮೆ ಬರೋಂಗಿಲ್ಲ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಕೃಷ್ಣಪ್ಪ ಸರ್.
ಸರ್, ಈಗ ಐದು ಗ್ಯಾರಂಟಿ ಯೋಜನೆಗಳನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ.
ಹ್ಞೂ
ಐದು ಗ್ಯಾರಂಟಿ ಯೋಜನೆಗಳು ಸಿಗ್ತಿದೆಯಾ ಸರ್?
ಒಂದು ಎರಡು ಬತ್ತಾಯ್ತು ಸರ್.
ಈಗ ಎಲೆಕ್ಷನ್ ಆಗುವಾಗ ಹೇಳಿದರು ಐದು ಗ್ಯಾರಂಟಿ ಯೋಜನೆ ಕೊಡ್ತೇನೆ ಅಂತೇಳಿ.
ಹ್ಞೂ ಐದು ಐದು ಬತ್ತಾಯಿಲ್ಲ.
ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ, ಯುವ ನಿಧಿ ಅಂತೇಳಿ ಮೂರುವರೆ ಸಾವಿರ, ಒಂದೂವರೆ ಸಾವಿರ, ಅದೇ ರೀತಿ ಇನ್ನೂರು unit current free, bus free ಎಲ್ಲ ಸಿಗ್ತಿದೆಯಾ?
ಹ್ಞೂ ಹ್ಞೂ ಒಂದು ಎರಡು ಬತ್ತಾಯ್ತು ಸರ್ ಅಷ್ಟೇ ಗ್ಯಾರಂಟಿ ಯೋಜನೆ.
ಈಗ ವೋಟ್ ಹಾಕುವಾಗ ಎಲ್ಲರಿಗೆ ಫ್ರೀ ಫ್ರೀ ಅಂತ ಹೇಳಿದರು, ಈಗ
ಹಾಂ, ಹೇಳಿದರು.
ಅವಾಗ ವೋಟಿಂಗ್ ಇದಕ್ಕೆ ಹೇಳ್ಬಿಟ್ರು ಫ್ರೀ ಅಂತ, ಎಲ್ಲರಿಗೂ ಐದು ಗ್ಯಾರಂಟಿ ಅವ್ರು ಕೊಡ್ತಾಯಿಲ್ಲ. ಒಂದು ಎರಡು ಬರ್ತವೆ, ಅಷ್ಟು ಜನಕ್ಕೆ ಅದು ಬರ್ತಾಯಿಲ್ಲ, ಹಿಂಗಾಗೈತೆ.
ಈಗ ತರಕಾರಿ ರೇಟ್ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ?
ಜಾಸ್ತಿ ಆಯ್ತು ಸರ್.
ಈಗ ಒಂದು ಕಡೆಯಿಂದ ಫ್ರೀ ಕೊಟ್ಟರು, ಈ ಕಡೆಯಿಂದ ಜಾಸ್ತಿ ಮಾಡಿದ್ರು ಅಂತ ಅನಿಸ್ತಿದ್ಯಾ?
ಹ್ಞೂ, ಹೌದು ಸರ್.
ಹೌದು ಅಂತ ಹೇಳ್ತೀರಿ.
ಹೌದು.
ಮೊದಲು ತರಕಾರಿ ರೇಟ್ ಎಷ್ಟಿತ್ತು?
ಮೊದಲು ಮಾಮೂಲಿ ಇತ್ತು. ಗ್ಯಾರಂಟಿ ಯೋಜನೆ ಕೊಟ್ಮೇಲೆ ಇದು ತರಕಾರಿ ಇದು ಅವರು ಅವ್ರವ್ರ ಇಷ್ಟ ಬಂದಂಗೆ ಮಾರ್ತಾರೆ. ಒಂದೊಂದು ಕಮ್ಮಿ ಸಿಗುತ್ತೆ, ಒಂದೊಂದು ಜಾಸ್ತಿ ಸಿಗುತ್ತೆ, ಹಿಂಗಾಗೈತೆ. ಹ್ಞೂ,
ನಿಮಗೆ ಫ್ರೀ ಫ್ರೀ ಯೋಜನೆ ಬೇಕಾ ಅಥವಾ ಅಭಿವೃದ್ಧಿ ಕೆಲಸ ಆಗಬೇಕಾ?
ಅಭಿವೃದ್ಧಿ ಕೆಲಸ ಬೇಕು ಸರ್, ಫ್ರೀ ಯೋಜನೆ ಬೇಡ.
ಈಗ ಈಗ ಕೆಲವೇ ತಿಂಗಳಲ್ಲಿ ಲೋಕಸಭೆ ಎಲೆಕ್ಷನ್ ಇದೆ, ಯಾರು ಅಧಿಕಾರಕ್ಕೆ ಬರಬೇಕು?
ಹ್ಞೂ, ನಮಗೆ ಬಿ ಜೆ ಪಿ ಬರ್ಬೇಕು ಸರ್.
ಬಿ ಜೆ ಪಿ ಅಂತ ಹೇಳ್ತೀರಿ, ಹಾಗಾದ್ರೆ modi ಅವರು ಬರಬೇಕು ಅಂತ ಹೇಳ್ತೀರಿ.
ಹಾಂ, modi ಬರ್ಬೇಕು ಸರ್.
ಯಾಕೆ modi ಅವರು ಬರಬೇಕು?
ಅವ್ರು ಬಂದರೆ ಸರ್ ಒಂದು ಸ್ವಲ್ಪ ದೇಶ ಇಂಪ್ರೂವ್ ಆಗುತ್ತೆ, ಎಲ್ಲ ಕಡೆನೂ ಒಂದು ಸ್ವಲ್ಪ ಪರವಾಗಿಲ್ಲ. ಎಮಿನೆಂಟ್ ಲೀಡ್ರು modi ನೇ. ಇನ್ನು ಇದ್ದಿದ್ದೆಲ್ಲ ಯಾವುದೂ ಅಷ್ಟು ಇದಿಲ್ಲ.
ಈಗ modi ಅವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ?
ಪರ್ಫೆಕ್ಟ್ ಸರ್, ಅವ್ರದ್ದು ಆಡಳಿತ ಪಕ್ಕ ಮಾಡ್ತಾರೆ. ಎಲ್ಲದ್ರಿಗೂ ಅಷ್ಟೇ, ಎಲ್ಲ ಇದ್ರಾಗೂ ಅಷ್ಟೇ modi ದು ಸ್ಟ್ಯಾಂಡರ್ಡು.
ಈಗ ರಾಜ್ಯದಲ್ಲಿ siddaramaiah ಅವರು ಆಡಳಿತ ಮಾಡ್ತಿದ್ದಾರೆ, ಅದರ ಬಗ್ಗೆ ಏನು ಹೇಳ್ತೀರಿ?
ಹ್ಞೂ, ಅವ್ರದ್ದು ಇಲ್ಲ ಸರ್, ಏನು ಕರೆಕ್ಟ್ ಇಲ್ಲ ಒಂದೂ.
ಕರೆಕ್ಟ್ ಇಲ್ಲ ಅಂತ ಹೇಳ್ತೀರಿ.
ಹ್ಞೂ.
ಸರ್, ಈಗ ರಾಜ್ಯದಲ್ಲಿ congress ಸರ್ಕಾರ ಆಡಳಿತ ನಡೆಸ್ತಿದೆ, ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ, ಸಿಗ್ತಿದೆಯಾ ಸರ್?
ಹ್ಞೂ ಓಕೆ, ಸಿಕ್ಕಿದೆ ಬಡವರಿಗೆ, ಕೆಲವ್ರಿಗೆಲ್ಲ ಹೆಲ್ಪ್ ಆಗಿದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಏನಂದರೆ ಅದರಿಂದ ಬೇರೆ ಅಭಿವೃದ್ಧಿಗಳು ಸ್ವಲ್ಪ ಕಷ್ಟ.
ಈಗ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಆಗ್ತಿಲ್ಲ ಅಂತ ಹೇಳ್ತೀರಿ.
ಹಾಗಲ್ಲ, ಕಷ್ಟ ಇದೆ. ಎಷ್ಟು ದಿವಸ ಅಂತ ಫ್ರೀ ಕೊಡ್ತೀರಾ ನೀವು? ಕೆಲವೊಂದು ಕೊಡಬೇಕು, ಕೊಡೋಣ. ಬಟ್ ಏನಂದರೆ ಎಲ್ಲದಕ್ಕೂ ಕೊಡ್ತಾಯಿದ್ರೆ ಬೇರೆ ಡೆವಲಪ್ಮೆಂಟ್ ವರ್ಕ್ ಎಲ್ಲ ಆಗುತ್ತೆ ಹೇಳಿ.
ಈಗ ಶ್ರೀಲಂಕಾದ ಪರಿಸ್ಥಿತಿ ನೋಡೋದಾದ್ರೆ ಸರ್,
ಶ್ರೀಲಂಕಾ ಪರಿಸ್ಥಿತಿ ಆಲ್ರೆಡಿ ಅಲ್ಲಿ ಬರ್ಬಾತಾಗಿದೆಯಲ್ಲ, ಅಲ್ಲೇನಿದೆ ಇವಾಗ? ಎಲ್ಲ ಟೂರಿಸ್ಟ್ ಡೆವಲಪ್ಮೆಂಟ್ ಏನೂ ಇಲ್ಲ, ಏನಿಲ್ಲ. ಎಲ್ಲ ಅವರು ಪಾಪ ಟೂರಿಸ್ಟಿಂದ ಡಿಪೆಂಡ್ ಆಗಿದ್ದರು. ಕೊರೋನಾ ಬಂದಾಗಿಂದ ಇವಾಗ ಅವ್ರಿಗೇನಿಲ್ಲ ಶ್ರೀಲಂಕಾದಲ್ಲಿ.
ಈಗ ಗ್ಯಾರಂಟಿ ಫ್ರೀ ಫ್ರೀ ಅಂತ ಎಲ್ಲ ಎಲ್ಲರಿಗೂ ಕೊಟ್ಟರೆ ಕರ್ನಾಟಕ ನೆಕ್ಸ್ಟ್ ಶ್ರೀಲಂಕಾ ಆಗ್ತದೆ ಅಂತ ಹೇಳ್ತೀರಿ,
ಮೇ ಬಿ
ಮೇ ಬಿ ಅಂತ ಹೇಳ್ತೀರಿ. ಈಗ ಅಭಿವೃದ್ಧಿ ಕೆಲಸ ಆಗಬೇಕಾ, ಫ್ರೀ ಫ್ರೀ ಅಂತ ಹೇಳಿ ಕೊಟ್ಟುಕೊಂಡಿರ್ಬೇಕಾ?
ಸರ್ ಫ್ರೀ ಕೊಡಬೇಕು, ಯಾರು ಕೊಡಬೇಕು ಅವ್ರಿಗೆ ಕೊಡಬೇಕು. ಯಾಕಂದರೆ ವಯಸ್ಸಾದವ್ರಿಗೆ, ಈ ಕುಳ್ರಿಗೆ, ಕುಂಟ್ರಿಗೆ, ಕೈಲಾಗ್ದಿದ್ದವ್ರಿಗೆ, ಬಡವರಿಗೆ ಅಂಥವ್ರಿಗೆ ಕೊಡಲಿ. ಸುಮ್ಮ ಸುಮ್ಮನೆ ಎಲ್ಲಕ್ಕೂ ಕೊಡ್ತಾಯಿದ್ರೆ ಡೆವಲಪ್ಮೆಂಟ್ ವರ್ಕ್ ಆಗಲ್ಲ.
ಈಗ I T ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂಥ ಒಬ್ಬಳು ಮಹಿಳೆ ಒಂದು ಲಕ್ಷ ಸಂಬಳ ದುಡಿತಿರ್ತಾರೆ, ಅವ್ರಿಗೂ ಬಸ್ ಫ್ರೀ.
ಹ್ಞೂ ಹಾಂ ಹಾಂ ಅದೇ ಬಂದಿರೋದು. ಯಾಕಂದರೆ ಇವಾಗ ನಾವು ಬಸ್ ಚಾರ್ಜ್ ಇಟ್ಕೊಂಡು ನಾವು ಹೋಗ್ತೀವಿ, ನಾವೆಲ್ಲೋ ಒಂದು ಸತಿ ನಾವೆಲ್ಲೋ ನಾನು ಹೋಗ್ತೀನಿ ಎಷ್ಟೋ ಸತಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಸೀಟ್ ಸಿಗಲ್ಲ ರೀ, ಸೀಟ್ ಸಿಗಲ್ಲವ ನಮಗೆ. ಬರೀ ಲೇಡೀಸು ಸುಮ್ಮನೆ ಅನ್ನೆಸರಿ ಓಡಾಡ್ತಾರೆ, ಅಲ್ಲಿಗೆ ಹೋಗೋದು, ಆ ದೇವಸ್ಥಾನ ಹೋಗೋದು, ಈ ದೇವಸ್ಥಾನ ಹೋಗೋದು, ಸುಮ್ಮ ಸುಮ್ಮನೆ ಅನ್ನೆಸರಿ ಓಡಾಡ್ತಾ ಇರ್ತಾರೆ. ಬೇರೆ ರಿಯಲಾಗಿ ಕೆಲಸ ಇದ್ದು ಓಡಾಡ್ತೀವಲ್ಲ, ಅವಾಗ ನಮ್ಗೆ ತೊಂದರೆ ಆಗುತ್ತೆ. ನಾವು ಅನುಭವಿಸಿದ್ದೀವಿ ಆಲ್ರೆಡಿ. ಹಾಂ
ಈಗ ಇನ್ನು ಕೆಲವೇ ತಿಂಗಳಲ್ಲಿ ಲೋಕಸಭೆ ಎಲೆಕ್ಷನ್ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಹಾಂ ಏನು modi ಸ್ವಲ್ಪ ಸೆಂಟ್ರಲೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಮೇ ಬಿ modi ನೇ ಬರ್ಬೋದು, ಮೆಜಾರಿಟಿ ಅವ್ರಿಗೆ ಮೆಜಾರಿಟಿ ಬರ್ಬೋದು.
modi ಅವರು ಬರಬೇಕು ಅಂತ ಹೇಳಿ. ಈಗ congress ಸರ್ಕಾರ ಯಾಕೆ ಬರಬಾರ್ದು ಸರ್ ಕೇಂದ್ರದಲ್ಲಿ?
ಎಲ್ಲಿ ಎಲ್ಲಿ ಅವ್ರ ಒಗ್ಗಟ್ಟು ಎಲ್ಲಿದೆ?
ಈಗ ಗಠಬಂಧನ್ ಅಂತೇಳಿ ಮಾಡಿದ್ದಾರೆ,
ಮಾಡಿದಾರೆಲ್ಲ ಸೇರಬೇಕಲ್ಲ,
ಭಾರತ್ ಜೋಡೋ ನ್ಯಾಯ ಯಾತ್ರೆ ಮಾತಾ ಮಾಡ್ತಿದ್ದಾರೆ.
ಎಲ್ಲಿ ಸೇರ್ ಅಯ್ಯೋ ಅಷ್ಟೆಲ್ಲ ಆಗಂಗಿದ್ರೆ ಇನ್ನೇನು ರೀ, ಜನ ಎಲ್ಲ ನೋಡ್ತಾ ಇರ್ತಾರಲ್ಲ, ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವ್ರಿಗೆ ಓಟ್ ಹಾಕ್ತಾರೆ.
ಭಾರತ್ ಜೋಡೋ ಯಾತ್ರೆ ಅಂತೇಳಿ ಕಾ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಮಾಡಿದರು, ಈಗ ಮಣಿಪುರಿಂದ ಮುಂಬೈ ತನಕ ಮಾಡ್ತಿದ್ದಾರೆ.
ಹ್ಞೂ ಮಾಡಲಿ, ಅವ್ರ ಖುಷಿ, ಅವ್ರ ಪಾರ್ಟಿ ಡೆವಲಪ್ಮೆಂಟ್ ಮಾಡೋಕೆ ಮಾಡ್ತಾ ಇದ್ದಾರೆ.
ಈಗ ಇಷ್ಟೆಲ್ಲ ಮಾಡಿ ಒಗ್ಗೂಡ್ಲಿಕ್ಕಿಲ್ವಾ?
ಹ್ಞೂ ಸೇರಲ್ಲ, ಕಷ್ಟ ಇದೆ, ಕಷ್ಟ ಇದೆ.
ಕಷ್ಟ ಇದೆ ಅಂತ ಹೇಳ್ತೀರಿ. ಇಂಡಿಯಾ ಅಂತೇಳಿ ಗಠಬಂಧನ್ ಮಾಡಿದ್ದಾರೆ,
ಅವ್ರ ಸಿ ಸೀಟ್ ಹಂಚ್ಕೊಳ್ಳೋಕ್ಕೇ ಕಷ್ಟ ಇದೆ ಗೊತ್ತಾ.
ಈಗ ಗಠಬಂಧನ್ ಮಾಡಿದ್ದಾರೆ.
ಏನೇ ಮಾಡಿದ್ರು ಕಷ್ಟ ಸೇರೋದು, ಅವ್ರ ಮೆಜಾರಿಟಿ ಬರಲ್ಲ.
ಈಗ ಇಷ್ಟೆಲ್ಲ ಗಠಬಂಧನ್ ಮಾಡಿ ಪ್ರಧಾನಿ ಕ್ಯಾಂಡಿಡೇಟ್ ಯಾರು ಅವರ ಕಡೆಯಿಂದ?
ಹಾಂ, ಡಿಸೈಡೇ ಮಾಡಿಲ್ಲಲ್ಲ ಅವರೇನು, ಇನ್ನೂ
ಅವರ ಅವರ ಕಡೆನೇ ಒಗ್ಗಟ್ಟಿಲ್ಲ ಅಂತ ಹೇಳ್ತೀರಿ,
ಒಗ್ಗಟ್ಟಿಲ್ಲ, ಇನ್ನೂ ಡಿಸೈಡೇ ಮಾಡಿಲ್ಲ ಅವರು, ಆ್ಯಕ್ಚುಲಿ ಮಾಡಿಲ್ಲ.
ಡಿಸೈಡ್ ಮಾಡಿಲ್ಲ ಅಂತ ಹೇಳಿ.
ಹ್ಞೂ
ಹಾಗಾದ್ರೆ modi ಅವರೇ ಬೇಕು ಅಂತ ಹೇಳ್ತೀರಿ?
ಬೇಕಂತ ಹೇಳಲ್ಲ, ಬಟ್ ಇವಾಗ ಸಿಚುಯೇಷನ್ನು ನೋಡ್ತಾ ಇದ್ದರೆ ಅವರೇ ಪರವಾಗಿಲ್ಲ ಅನಿಸುತ್ತೆ.
ಅವರೇ ಬೇಕು ಅಂತ ಹೇಳಿ.
ಹ್ಞೂ ಓಕೆ.
ನಮ್ಮ ಹೆಸರು ಮಧುಸೂದನ್ ಅಂತ.
ಸರ್, ಕೆಲವೇ ದಿನಗಳಲ್ಲಿ ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠೆ ಇದೆ.
ಹಾಂ ಹಾಂ
ಈಗ ಮನೆ ಮನೆಗೆ ಮಂತ್ರಾಕ್ಷತೆ ಕೊಡ್ತಿದ್ದೀರಿ, ಈಗ ಜನರ ರಿಯಾಕ್ಷನ್ ಎಲ್ಲ ಯಾವ ಥರ ಇದೆ?
ಹಾಂ ಸರ್, ಜನ ಎಲ್ಲ ಒಂದು ಒಳ್ಳೆ ರೀತಿಲಿ ರಿಯಾಕ್ಷನ್ ಕೊಡ್ತಿದ್ದಾರೆ. ಯಾಕಂತಂದರೆ ನಾವು ಮಂತ್ರಾಕ್ಷತೆ ಕೊಡೋಕೆ ಹೋದಾಗ ಅವ್ರು ನಮಗೆ ಕುತ್ಕೊಳ್ಳಿ ಅಂತ ಹೇಳೋದಿರ್ಬೋದು, ಇಲ್ಲ ಒಳಗೆ ಬನ್ನಿ ಅಂತ ಹೇಳೋದಿರ್ಬೋದು, ಇಲ್ಲ ಅಂದರೆ ನಿನ್ನೆ ಸಂಕ್ರಾಂತಿ ಆಯಿತು, ನಮಗೆ ಕರೆದ್ಬಿಟ್ಟು ಎಳ್ಳು ಬೆಲ್ಲ ಕೊಡ್ತಾರೆ, ಕಾಫಿ ಟೀ ಮಾಡ್ಕೊಳ್ಳ ಅಂತ ಕೇಳ್ತಾರೆ. ಅದೊಂದು ಅವರು ನಮ್ಮ ಕಡೆ ಒಂದು ತೋರಿಸೋ ರಿಯಾಕ್ಷನ್ ಇದೆಯಲ್ಲ, ಅದು ನಮಗೆ ಖುಷಿ ಆಗುತ್ತೆ. ನಾವು ಮಂತ್ರಾಕ್ಷತೆ ನಾವು ಸ್ವಯಂ ಸೇವಕರು, ನಾವು ಸ್ವಯಂ ಇದರಿಂದ ಕೊಡ್ತಾ ಇರೋದು. ಒಂದೊಂದು ಮನೆಯಲ್ಲಿ ಅವರು ನೆಗೆಟಿವ್ ಇದು ಮಾಡ್ತಾರೆ ಅಂತ ಅಂದರೆ, ಇಲ್ಲ ನಮಗೆ ಸಿಕ್ಕಿದೆ ಹೋಗಿ, ಇಲ್ಲ ನಮಗೆ ಬೇಡ ಹೋಗಿ, ಈ ಥರ ಎಲ್ಲ ಅಂತಾರೆ. ಆದರೆ ಒಬ್ರೊಬ್ರು ತುಂಬ ಖುಷಿಯಿಂದ ಕರೀತಾರೆ. ಅದೇ ಏನು ಗೊತ್ತಾಗುತ್ತೆ ಅಂದರೆ ನಮಗೆ ಜನಕ್ಕೆ ರಾಮ ಮಂದಿರ ಬಗ್ಗೆ ಒಂದು ಒಳ್ಳೆಯ ಇದಿದೆ. ಅವ್ರು ಅದು ಓಪನ್ ಇನಾಗ್ರೇಷನ್ ಆಗ್ತಾ ಇರೋದು ಅವ್ರಿಗೂ ತುಂಬ ಖುಷಿ ಇದೆ. ಯಾಕಂದರೆ ಅದು ನಮಗೆ ಅವ್ರದ್ದು ನೋಡಿದ ತಕ್ಷಣ ಗೊತ್ತಾಗುತ್ತೆ. ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂತಂದರೆ ಜನ ಎಲ್ಲ ತುಂಬ ವರ್ಷದಿಂದ ಕಾಯ್ತಾಯಿದ್ರು ಅಂತ ಅನಿಸುತ್ತೆ. ಅಯ್ಯೋ ಹಾಂ, ಸುಮಾರು ಐನೂರು ವರ್ಷದ ಕನಸು ಅದು ಇವತ್ತು ನನಸಾಗಿದೆ ಅಂತ ಅಂದರೆ ಜನ ತುಂಬ ಇದರಿಂದ ಕಾಯ್ತಾಯಿದ್ದಾರೆ.
ಸುಮಾರು ಐನೂರು ವರ್ಷದ ಕನಸು.
ಅವ್ರ ಭಾವನೆ ವ್ಯಕ್ತಪಡಿಸದೇ ಇರ್ಬೋದು, ಆದರೆ ನಮ್ಮ ಸಾಮಾನ್ಯ ಜನರಲ್ಲಿ ಬಂದು ಬರೋ ಖುಷಿ ಇದೆಯಲ್ಲ, ಅವರಿಗೆ ನಮಗಿಂತ ಜಾಸ್ತಿ ಖುಷಿ ಆಗ್ತಿದೆ ಅಂತ ಅನಿಸುತ್ತೆ. ಯಾಕಂದರೆ ಅವ್ರು ನಮಗೆ ತೋರಿಸೋ ರಿಯಾಕ್ಷನಿಂದ ಇದೊಂದು ಅನಿಸುತ್ತೆ ಅಂತ ನಾನು ಹೇಳ್ತೀನಿ ಅಷ್ಟೇ. ಆಮೇಲೆ ನಾವೆಲ್ಲ ಅದೇ ಅಲ್ಲಿ ಮಂತ್ರಾಕ್ಷತೆ ಕೊಡ್ತಾಯಿದ್ದೀವಿ, ಅದು ನಮಗೊಂದು ಖುಷಿ ಇದೆ, ನಮ್ಮಿಂದ ಒಂದು ಚಿಕ್ಕ ಅಳಿಲು ಸೇವೆ ಆಗ್ತಾಯಿದೆ ರಾಮಂಗೆ ಅಂತ ಅಂದ್ಬಿಟ್ಟು.
ನೀವೀಗ ಕಾಲೇಜ್ ರಜೆ ಇದ್ದರು ಎಲ್ಲ ಮನೆ ಮನೆಗೆ ಹೋಗಿ ಮಂತ್ರಾಕ್ಷತೆ ಕೊಡ್ತಿದ್ದೀರಿ.
ಹಾಂ ಸರ್. ಹ್ಞೂ ಸರ್, ನಾವು ಇದು ಮನೆ ಲೆಕ್ಕ ಇಟ್ಕೊತಲ್ಲ, ನಮ್ಮ ಭಾಗ ಅಂತ ಇದೆಯಲ್ಲ, ಈ ನಗರಲ್ಲಿ ಒಂದು ಪ್ರತಿ ರಸ್ತೆ ಇದೆಯಲ್ಲ, ಅದು ಕೊಡ್ಕೊಂಡು ಹೋಗ್ತೀವಿ.
ಎಷ್ಟು ಮನೆ ಕ ಕೊಟ್ರಿ?
ಒಂದು ಆಲೆ ಸುಮಾರು ಒಂದು ಇನ್ನೂರು ಮನೆ ಆಗಿದೆ ಸರ್, ಇನ್ನೂರು ಮನೆ ಕೊಟ್ಟಿದ್ದೀವಿ ಸರ್.
ಇನ್ನೂರು ಮನೆ ಕೊಟ್ಟಿದ್ದೀರಿ. ಎಷ್ಟು ದಿನದಿಂದ ಕೊಡ್ತಿದ್ದೀರಿ?
ನಾವು ಆಲೇ ಇದು ಶುರುವಾಗಿ ಜಾನ್ವರಿ ಸ್ಟಾರ್ಟಿಂಗಿಂದನೇ ಶುರುವಾಗಿದೆ ಸರ್. ಹಾಂ, ಜನ್ವರಿಯಿಂದ ಶುರು ಆಗಿದೆ, ಇಲ್ಲಿ ನಾವು ಕೊಡ್ತಿದ್ದೀವಿ.
ಜನವರಿಯಿಂದಲೇ ಕೊಡ್ತಿದ್ದೀರಿ,
ಇನ್ನು ನಮ್ಮ ಇವರು ಎಷ್ಟೊಂದು ಕಡೆ ಕೊಡ್ತಾಯಿದ್ದಾರೆ.
ಕೊಡ್ತಾ ಇದ್ದಾರೆ ಅಂತ ಹೇಳ್ತೀರಿ.
ಹಾಂ
ಈಗ ನೀವು ಅಯೋಧ್ಯೆಗೆ ಹೋಗ್ಬೇಕು ಅಂತಿದ್ದೀರಾ?
ಸರ್, ತುಂಬ ಖುಷಿ, ತುಂಬ ಆಸೆ ಇದೆ, ಅದೊಂಥರ ನಮ್ಮದು ಕನಸು ಅಂತ ಅನ್ಬೋದು. ಆದರೆ ಸದ್ಯಕ್ಕಂತೂ ಇವಾಗ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀವಿ. ಯಾಕಂತಂದರೆ ನಾವು ಇವಾಗ ನಮ್ಮ ಹತ್ರದಲ್ಲಿರೋ ದೇವಸ್ಥಾನದಲ್ಲಿ ಅದ್ರ ಇನಾಗ್ರೇಷನ್ ನೋಡ್ತೀವಿ. ಒಂದು ರಾಮ ಮಂದಿರ ಓಪನಿಂಗ್ ಏನಿದೆ ಅದು ನಮ್ಮ ಹತ್ರದಲ್ಲಿರೋ ದೇವಸ್ಥಾನದಲ್ಲಿ ನೋಡ್ತೀವಿ. ಆದರೆ ಹೋಗ್ತೀವಿ ಸರ್, ಆದಷ್ಟು ಬೇಗ ನಾವೊಂದು ವ್ಯವಸ್ಥೆ ಮಾಡಿಕೊಂಡು ಹೋಗ್ಬೇಕಂತ ತುಂಬ ಖುಷಿ ಇದೆ ನಮ್ಮ ಹುಡುಗರಿಗೆಲ್ಲ. ಆದರೆ ಈ ತಿಂಗಳು ಆಗಲ್ಲ, ಒಂಚೂರು ರಶ್ ಇರುತ್ತೆ, ನಾವು ಅದಕ್ಕೆ ಒಂಚೂರು ಕೋಪ್ರೇಟ್ ಮಾಡಲೇಬೇಕು. ಅಲ್ಲಿ ಹೋಗ್ಬಿಟ್ಟು ನಾವು ಅವ್ರಿಗೆ ತೊಂದರೆ ಮಾಡೋದೆಲ್ಲ ಆಗಬಾರ್ದು. ಒಂದು ಮುಂದಿನ ತಿಂಗಳಾಗಿರ್ಬೋದು, ಇಲ್ಲ ಅದ್ರ ಮುಂದಿನ ತಿಂಗಳಾಗಿರ್ಬೋದು, ನಮ್ಮ ಎಕ್ಸಾಮ್ಸು ಮುಂದೆ ಬರ್ತಾಯಿದೆ. ಎಕ್ಸಾಮ್ಸ್ ಮುಗಿಸಿ ಮುಂದೆ ನಿಧಾನಕ್ಕೆ ಅಲ್ಲಿ ಪ್ರಶಾಂತವಾಗಿದ್ದಾಗ, ಯಾಕಂದರೆ ಇವಾಗ ತುಂಬ ರಶ್ ಇರುತ್ತೆ, ಅದು ಖಾಲಿ ಆದಮೇಲೆ ಜನ ಚೂರು ಕಮ್ಮಿ ಇರುವಾಗ ಅಲ್ಲಿ ಹೋಗಿ ಪ್ರಶಾಂತವಾಗಿ ಕೂತು ಒಂದು ದಿನ ಒಂದು ಕಳೆಯುವಂಥ ಆತ ತುಂಬ ಆಸೆ ಇದೆ ನಮಗೂ. ಅದು ನೋಡ್ಬೇಕು ಅದು ಹೆಂಗೆ ಇನ್ನೂ ಇದೆ ಮಾಡೋದು ಅಂತ. ಆದರೆ ರಾಮ ಮಂದಿರ ಓಪನಿಂಗ್ ಇನಾಗ್ರೇಷನ್ ಟೈಮಲ್ಲಂತೂ ಅಲ್ಲಿ ಹೋಗ್ತಾ ಇಲ್ಲ ಸರ್ ನಾವು. ಇಲ್ಲ ನಮ್ಮ ಹತ್ರದಲ್ಲಿರೋ ದೇವಸ್ಥಾನದಲ್ಲೇ ಒಂದು ಚೆಕ್ಕು ಒಂದು ಸಂಘಟನೆ ಥರ ಸೇರಿಸ್ಬಿಟ್ಟು ಒಂದು ಟಿ ವಿಲಿ ಲೈವ್ ಟೆಲಿಕಾಸ್ಟ್ ನೋಡುವಂಥ ಒಂದು ಇದಿದೆ.
ಹತ್ತಿರದಲ್ಲಿರುವಾಗ ಈಗ ಹತ್ತು ವರ್ಷದಲ್ಲಿ modiji ಅವರ ಆಡಳಿತ ಬಗ್ಗೆ ಏನು ಹೇಳ್ತೀರಿ?
ಸರ್, modiji ಆಡಳಿತ ನಿಮಗೆ ಗೊತ್ತಿರುತ್ತೆ. ಲಾಸ್ಟ್ ಒಂದು ಎಪ್ಪತ್ತು ವರ್ಷದಲ್ಲಿ ಏನಾಗಿತ್ತು, ಈ ಲಾಸ್ಟ್ ಒಂದು ಹತ್ತು ವರ್ಷದಲ್ಲಿ ಏನಾಗಿದೆ ಅದು ಎಲ್ಲರೂ ನೋಡ್ತಾ ಇದ್ದಾರೆ. ನಾವು ಹೇಳೋ ಅಂಥದ್ದೇನೂ ಇಲ್ಲ, ಯಾಕಂತಂದರೆ ಜನ ಕಣ್ಣಾರೆ ನೋಡ್ತಾ ಇದ್ದಾರೆ. ಇವತ್ತು ನೋಡಿ ನಾವು ಇಷ್ಟು ಪ್ರಶಾಂತವಾಗಿ ನಿಂತಿದ್ದೀವಿ ಅಂತ ಅಂದರೆ ಅದು ಒಂದು ಕಾರಣ ಅಂತಲೇ ಅನ್ಬೋದು. ನೋಡಿ, ರಸ್ತೆಗಳೆಲ್ಲ ಕ್ಲೀನಾಗಿದೆ, ಎಷ್ಟೊಂದು ಜನಕ್ಕೆ ಬೆನಿಫಿಟ್ ಆಗಿದೆ ಅವ್ರು ಕೊಟ್ಟಿರೋ ಸ್ಕೀಮ್ಗಳಿಂದ. modiji ಬಗ್ಗೆ ಹೇಳೋಕೆ ಅಷ್ಟು ದೊಡ್ಡ ನಾನಲ್ಲ ಅಂತ ಅಂದ್ಕೊಂಡಿದ್ದೀನಿ ಸರ್. ಇನ್ನು
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.